ಇನ್ನು ಸಿಎಂ ಸಿಟಿ ರೌಂಡ್ಸ್ ಮಾಡೋ ಮಾರ್ಗದಲ್ಲೇ ಮರ ಉರುಳಿ ಬಿದ್ದಿದೆ. ಪ್ಯಾಲೇಸ್ ಗ್ರೌಂಡ್ ಎದುರು ಕಾರಿನ ಮೇಲೆ ಮರ ಬಿದ್ದಿದೆ. ಚಲಿಸ್ತಾ ಇದ್ದ ಕಾರಿನ ಮೇಲೆ ಬುಡ ಸಮೇತ ಮರ ಬಿದ್ದಿರುವುದು. ಮರ ಬಿದ್ದಿರುವ ರಭಸಕ್ಕೆ ಕಾರು ನಜ್ಜುಗುಜ್ಜಾಗಿದೆ. ಹಾಗೇನೆ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿ ಅಲ್ಲಿ ಮಳೆಯಿಂದ ಅವಾಂತರ ಆಗಿದೆ ಅಂತ ಹೇಳಿ. ಬಹುತೇಕ ಕಡೆಗಳಲ್ಲಿ ಇದೇ ರೀತಿಯ ಚಿತ್ರಣ. ಮರಗಳು ಬುಡ ಸಮೇತ ಧರಾಶಾಹಿಯಾಗಿವೆ. ಕಾರ್ನ ಮೇಲೆ ಮರ ಬಿದ್ದಿದೆ, ಕಾರ್ ಜಖಂ ಆಗಿದೆ. ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ನ ಸಮಸ್ಯೆ. ಸಿಎಂ ಸಿಟಿ ರೌಂಡ್ಸ್ ಕೈಗೊಂಡಿರುವಂತಹ ಭಾಗದಲ್ಲಿ ಈ ರೀತಿಯ ಸಮಸ್ಯೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುನಿಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಬೃಹತ್ ಮರ ಧರೆಗುರುಳಿರುವುದನ್ನು ಗಮನಿಸ್ತಾ ಇದ್ದೀವಿ. ಅದರ ತೆರವು ಕಾರ್ಯಾಚರಣೆ ಏನಾದರೂ ಶುರುವಾಗಿದೆಯಾ? ಏನೆಲ್ಲ ಸಮಸ್ಯೆ ಆಗಿದೆ ಅಂತ ಹೇಳಿ ಅಲ್ಲಿ.
ಮಧುಶ್ರೀ, ನಿನ್ನೆಯಷ್ಟೇ ವರುಣನ ಆರ್ಭಟದಿಂದ ಬೆಂಗಳೂರಿನ ಹಲವೆಡೆ ರಸ್ತೆಗಳು ಜಲಾವೃತವಾಗಿದೆ. ಮನೆಗಳಿಗೆ ನೀರು ನುಗ್ಗಿ ಸಾರ್ವಜನಿಕರು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೆ ಈಗ ಮತ್ತೆ ಬೆಂಗಳೂರಿನಲ್ಲಿ ಮಳೆಯ ಒಂದು ಆರ್ಭಟ ಕೂಡ ಹೆಚ್ಚಾಗಿದೆ. ಇದರಿಂದ ಮಳೆಯ ಒಂದು ಅವಾಂತರದಿಂದ ಈಗಷ್ಟೇ ಏನು ಏರ್ಪೋರ್ಟ್ ರಸ್ತೆ ಅಂದ್ರೆ ಮೇಕ್ರಿ ಸರ್ಕಲ್ ನ ಮುಂಭಾಗದಲ್ಲಿ ಒಂದು ಬೃಹತ್ ಮರ ಧರೆಗುರುಳಿದೆ. ಧರೆಗುರುಳಿದ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಅಲ್ಲಿದ್ದಂತ ಇನ್ನೊಂದು ಕಾರ್ ಕೂಡ ಜಖಂ ಆಗಿದೆ. ಪ್ರಮುಖವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೇನು ಇದೇ ಮಾರ್ಗವಾಗಿ ಅಂದ್ರೆ ಈ ಮರ ಬಿದ್ದಿರೋ ಒಂದು ಮಾರ್ಗವಾಗಿನೇ ಸಿಎಂ ಅವರು ಸಿಟಿ ರೌಂಡ್ಸ್ ಕೂಡ ಮಾಡ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ದೊಡ್ಡ ಮಟ್ಟಿಗೆ ನಾನು ಈಗ ಏರ್ಪೋರ್ಟ್ ರಸ್ತೆಯಲ್ಲಿ ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಿಎಂ ಸಿಟಿ ರೌಂಡ್ಸ್ ಕೂಡ ಮಾಡ್ತಾರೆ. ಅದ ಒಂದು ಸಿಟಿ ರೌಂಡ್ಸ್ ಹೋಗುವಂತ ಸಂದರ್ಭದಲ್ಲಿ ಈಗಾಗಲೇ ಮೇಕ್ರಿ ಸರ್ಕಲ್ ನ ಮುಂಭಾಗದಲ್ಲಿ ಒಂದು ದೊಡ್ಡ ಮರ ಈಗ ಧರೆಗುರುಳಿದ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ದೊಡ್ಡ ಮಟ್ಟಿಗೆ ಆಗಿದೆ. ಮತ್ತೆ ಕಾರ್ ಕೂಡ ಜಖಂ ಕೂಡ ಆಗಿರುವಂತ ಆ ಒಂದು ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಕೂಡ ದೊಡ್ಡ ಮಟ್ಟಿಗೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಈಗಷ್ಟೇ ಇನ್ನೇನು ಸಿಎಂ ಕೂಡ ಅದೇ ಮಾರ್ಗವಾಗಿ ಸಿಟಿ ರೌಂಡ್ಸ್ ನ ಹೋಗ್ತಾರೆ. ಸಿಟಿ ರೌಂಡ್ಸ್ ನ ಹೋಗುವ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಈಗಾಗಲೇ ಮರವನ್ನ ತೆರವು ಮಾಡುವಂತ ಕಾರ್ಯ ಕೂಡ ಆಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಎಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಮಳೆಯು ಕೂಡ ಆರಂಭವಾಗಿದೆ, ಮಳೆ ಕೂಡ ಬರ್ತಾ ಇದೆ. ಇನ್ನೊಂದು ಕಡೆ ಟ್ರಾಫಿಕ್ ಜಾಮ್ ಮತ್ತೆ ವಾಹನ ಸವಾರರು ಪರದಾಡುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇದೇ ಒಂದು ಮೇಕ್ರಿ ಸರ್ಕಲ್ ರಸ್ತೆಯಲ್ಲೇ ಸಿಎಂ ಅವರೀಗ ಸಿಟಿ ರೌಂಡ್ಸ್ಗೆ ಹೋಗ್ತಾರೆ. ಆ ಒಂದು ಸಿಟಿ ರೌಂಡ್ಸ್ಗೆ ಹೋಗುವ ಸಂದರ್ಭದಲ್ಲಿ ಮರ ಬಿದ್ದಿರೋದು ಮತ್ತಷ್ಟು ಟ್ರಾಫಿಕ್ ಜಾಮ್ ಕೂಡ ಹೆಚ್ಚಾಗಿದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರೆ ಬೈಕ್ ಸವಾರರು ಛತ್ರಿಯನ್ನು ಹಿಡ್ಕೊಂಡು ಬೈಕಲ್ಲಿ ಕೂತ್ಕೊಂಡಿರೋ ದೃಶ್ಯ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಪ್ರಮುಖವಾಗಿ ಬೈಕ್ ಸವಾರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಮಳೆಯಿಂದ. ರಸ್ತೆಯ ತುಂಬೆಲ್ಲ ಗುಂಡಿಗಳು ಒಂದ್ ಕಡೆ ಇದ್ರೆ ಮತ್ತೆ ನೀರೆಲ್ಲ ಗುಂಡಿಯಲ್ಲಿ ತುಂಬಿಕೊಂಡಿರೋ ಹಿನ್ನೆಲೆಯಲ್ಲಿ ಯಾವ ಕಡೆ ಗುಂಡಿ ಇದೆ, ಯಾವ ಕಡೆ ರಸ್ತೆ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇದರಿಂದ ಸಾಕಷ್ಟು ಮಟ್ಟಿಗೆ ಪರದಾಡುವಂತ ಸ್ಥಿತಿ ದೊಡ್ಡ ಮಟ್ಟಿಗೆ ನಿರ್ಮಾಣವಾಗಿದೆ. ಈಗ ಮಧ್ಯಾಹ್ನದ ನಂತರದ ಸುರಿದಂತ ಮಳೆ ನೋಡಿ, ದೃಶ್ಯದಲ್ಲಿ ನೋಡ್ತಾ ಇದ್ರೆ ಮಳೆ ಕೂಡ ಬರ್ತಾ ಇದೆ. ಈ ಒಂದು ಮಳೆ ಬಂದ ಸಂದ ಮಳೆ ಬಂದ ಹಿನ್ನೆಲೆಯಲ್ಲಿ ಮಧುಶ್ರೀ, ಈಗಷ್ಟೇ ಮೇಕ್ರಿ ಸರ್ಕಲ್ ರಸ್ತೆಯಲ್ಲಿ ದೊಡ್ಡ ಮರ ಧರೆಗುರುಳಿದೆ, ಕಾರ್ ಕೂಡ ಜಖಂ ಆಗಿದೆ. ಅದನ್ನು ತೆರವು ಮಾಡುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಸಿಎಂ ಕೂಡ ಅದೇ ಮಾರ್ಗವಾಗಿ ಸಿಟಿ ರೌಂಡ್ಸ್ ಹೋಗ್ತಾರೆ. ಆ ಒಂದು ನಿಟ್ಟಿನಲ್ಲಿ ತೆರವು ಕಾರ ಆ ತೆರವು ಕಾರ್ಯ ಆರಂಭವಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ರೆ ಟ್ರಾಫಿಕ್ ಜಾಮ್ ದೊಡ್ಡ ಮಟ್ಟಿಗೆ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ತೆರವು ಕಾರ್ಯ ಆದ ಮೇಲೆ ಸಿಟಿ ರೌಂಡ್ಸ್ ಕೂಡ ಆರಂಭವಾಗುತ್ತೆ. ಮಳೆ ದೊಡ್ಡ ಮಟ್ಟಿಗೆ bengaluru ಕೂಡ ಬರ್ತಾ ಇದೆ. ನಿನ್ನೆ ಸುರಿದಂತ ಭಾರಿ ಮಳೆಗೆ ಸಾಕಷ್ಟು ಕಡೆ ಅವಾಂತರ ಸೃಷ್ಟಿಯಾಗಿದೆ. ಮತ್ತೆ ಇನ್ನೂ ಕೂಡ ನಾವು ಹಲವು ರಸ್ತೆಗಳಲ್ಲಿ ಟಿವಿ ನೈನ್ ಒಂದು ಪ್ರತ್ಯಕ್ಷ ವರದಿ ಮಾಡುವಂತ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ನೀರು ಇನ್ನೂ ತುಂಬಿಕೊಂಡಿತ್ತು, ಜನ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಸಂದರ್ಭದಲ್ಲಿ ಮಳೆ ಕೂಡ ಈಗ ಮತ್ತೆ ಆರಂಭವಾಗಿರುವಂತದ್ದು ಮಧುಶ್ರೀ.
ಧನ್ಯವಾದ ಸುನಿಲ್ ತಮ್ಮ ಮಾಹಿತಿಗಾಗಿ.